ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಬನ್ನಿ, ಇವತ್ತು ಸೋಮವಾರದ ಲಾಗ್ ಆಗಿರುತ್ತೆ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ 11 ಗಂಟೆ ಎಲ್ಲ ಆಗಿದೆ. ಪೂಜೆ ಕೂಡ ಮುಗಿಸ್ಕೊಂಡಿದ್ದೀನಿ. ಸನ್ನಿನ ಕೂಡ ಸ್ಕೂಲಿಗೂ ಕೂಡ ಕಳಿಸಾಯಿತು. ಇವತ್ತಿನ ಲಾಗ್ ಹೇಗೆ ಹೇಗೆ ಹೋಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಬನ್ನಿ, ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, let's start it. ಸ್ವಲ್ಪ ಕತ್ಲಾಗ್ಬಿಟ್ಟಿತ್ತಲ್ವಾ, ಕ್ಲಿಯರಾಗಿ ಕಾಣಿಸ್ತೋ ಇಲ್ಲೋ ಗೊತ್ತಿಲ್ಲ. ನೋಡಿ, ಗಿಡಗಳು ಸ್ವಲ್ಪ ಚಿಗುರ್ಕೊಂಡಿದ್ದಾವೆ. ಸ್ವಲ್ಪ ತಂದು ಹಾಕಿದ್ದ ದಿನ ಸ್ವಲ್ಪ ಬಾಡಿ ಥರ ಆಗಿದ್ವು. ಇವತ್ತು ಕ್ಲಿಯರಾಗಿ ಎಲ್ಲನೂ ನೀಟಾಗಿ ಚಿಗುತ್ಕೊಂಡಿದ್ದಾವೆ ನೋಡಿ. ನೋಡೋಕ್ಕೂ ತುಂಬ ಖುಷಿ ಆಗ್ತಾ ಇದೆ ನನಗೆ. ತುಂಬ ದಿನ ಅನ್ಕೊತಾ ಇದ್ದೆ, ಆಗ್ತಿರ್ಲಿಲ್ಲ ಅಲ್ವಾ? ಫೈನಲಾಗಿ ತಂದೆ ಅಲ್ವಾ, ಹಂಗಾಗಿ ತುಂಬ ಖುಷಿ ಆಗ್ತಾ ಇದೆ. ಸ್ವಲ್ಪ ದಿನ ಊರಿಗೆ ಹೋಗಿದ್ವಲ್ವ, ಹಂಗಾಗಿ ಇಲ್ಲಿ ನೋಡಿ, ಇಲ್ಲಿ ಸೈಡಿಗೆಲ್ಲ ಈ ಥರ ಫುಲ್ಲು ಎಷ್ಟೇ ಕಸ ಬಳ್ಕೊಂಡ್ರು ನೀಟ್ ಮಾಡ್ಕೊಂಡ್ರು ಈ ಥರ ಇರುವೆ ಮನೆ ಮಾಡಿಬಿಟ್ಟಿದೆ. ಇದನ್ನು ನಾನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗಿದೆ. ಹಾಗಾಗಿ ಯಾವ ಥರ ಕ್ಲೀನ್ ಮಾಡಿಕೊಂಡು ನಾನು ಏನು ಕ್ರೀಮ್ ಅಂದರೆ ಎದಕ್ಕೇನು ಅಪ್ಲೈ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಬನ್ನಿ, ಇದನ್ನು ಕ್ಲೀನ್ ಮಾಡೋಣ.
ಫಸ್ಟ್ ಅಲ್ಲಿ ಎಲ್ಲಿ ಒಂಚೂರು ಕಸ ಇರ್ಲಾರ್ದಂಗೆ ಎಲ್ಲನೂ ಕ್ಲೀನಾಗಿ ಬಳ್ಕೊಂಡು ಬಿಡ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಕಸ ಇದ್ರೂ ನಾವು ವೈಟ್ ಸಿಮೆಂಟ್ ಏನು ಹಾಕ್ತಾ ಇದ್ದೀನಲ್ವ, ಅದು ಅಂಟ್ಕೊಳ್ಳಲ್ಲ, ಅಂದರೆ ವರ್ಕ್ ಆಗಲ್ಲ. ನಾನು ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗಿದೆ ನನಗೆ. ಮನೆಯಲ್ಲೇನೋ ಗ್ಯಾಸಿನ ಕಟ್ಟೆ ಮೇಲಾಗಿರ್ಬೋದು, ಯಾವುದೇ ಒಂದು ಮೂಲೆಯಲ್ಲಾಗಿರ್ಬೋದು, ಸ್ವಲ್ಪ ಇರುವೆಗಳೇನಾದರೂ ಮನೆ ಮಾಡ್ಕೊತಿದ್ರೆ ಇದನ್ನು ಸ್ವಲ್ಪ ಈ ಥರ ಕೈಗೆ ಹಚ್ಕೊಂಡು ಸ್ವಲ್ಪ ಈ ಥರ ಅಪ್ಲೈ ಮಾಡಿಬಿಟ್ರೆ ನೀಟಾಗಿ ಎಲ್ಲನೂ ಕ್ಲೋಸ್ ಮಾಡ್ಕೊಂಡ್ಬಿಡುತ್ತೆ. ಏನದು ಓಪನ್ ಪಾರ್ಟ್ಸ್ ಆಗಿರುತ್ತಲ್ವ, ಅದು ಎಲ್ಲನೂ ಕ್ಲೋಸ್ ಮಾಡ್ಕೊಂಡ್ಬಿಡುತ್ತೆ. ಹಂಗಾಗಿ ಇಲ್ಲಿ ಕೂಡ ಇದೇ ಥರನೇ ಆಗಿತ್ತಲ್ವ. ಸುಮ್ಮನೆ ಸನ್ನಿನೂ ಓಡಾಡ್ತಾ ಇರ್ತಾನೆ, ಇರುವೆ ಕಚ್ಚೋ ಚಾನ್ಸಸ್ ಇರುತ್ತಲ್ವ. ಹಂಗಾಗಿ ಇವತ್ತು ಅವನು ಸ್ಕೂಲ್ಗೆ ಹೋಗಿರೋ ಟೈಮಲ್ಲೇ ಎಲ್ಲನೂ ಮುಗಿಸ್ಕೊಂಡು ಬಿಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ ನೋಡಿ. ಯಾರಿಗೆಲ್ಲ ಲಿಂಕ್ ಬೇಕು, ನಾನು ಲಿಂಕ್ ಅಂತ ಕಮೆಂಟ್ ಮಾಡಿ, ಖಂಡಿತ ಲಿಂಕ್ನ ಶೇರ್ ಮಾಡ್ತೀನಿ.
ನೋಡ್ತಿರ್ಬೋದು ಎಷ್ಟೊಂದು ಕ್ಲೀನಾಗಿ. ಇದು ವೈಟ್ ಸಿಮೆಂಟ್ ಅಂತ ಆನ್ಲೈನಲ್ಲಿ ಬರುತ್ತೆ. ಇದನ್ನು ಈ ಥರ ಅಪ್ಲೈ ಮಾಡಿಬಿಟ್ರೆ ನೀಟಾಗಿ ಯಾವುದೇ ರೀತಿ ಇರುವೆ ಆ್ಯಂಡ್ ಗೂಡು ಮನೆ ಏನು ಮಾಡೋದಾಗಿರಲಿ ಆಗಲ್ಲ. ಇದನ್ನು ಹೀಗೆ ಒಂದು ಸ್ವಲ್ಪ ತಾರಕ್ಕೆ ಬಿಟ್ಬಿಟ್ಟು ನಾನು ಅದೇನು ಯೆಲ್ಲೋ ಕಲರ್ ಪೇಂಟ್ ಸ್ವಲ್ಪ ಆರ ಹೋಗ್ಬಿಟ್ಟಿದೆ, ಅದನ್ನು ಕೂಡ ಕಲರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ತಾರಕ್ಕೆ ಬಿಟ್ಬಿಡ್ತೀನಿ ಹೀಗೆ.
ಈ ಥರ ಸ್ಪ್ರೇನ ತರಿಸಿದ್ದೀನಿ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಲಾಸ್ಟ್ ವ್ಲಾಗಲ್ಲಿ ಕೂಡ ತೋರಿಸಿದ್ದೀನಿ. ಇದನ್ನು ನಾನು ವೈಟನ್ನು ತರಿಸಿದ್ದೆ, ಎಲ್ಲನೂ ತರಿಸಿದ್ದೆ. ಈ ಥರ ಇವಾಗ ಎಲ್ಲನೂ ನೀಟಾಗಿ ಒಣಗಿದೆ. ಅದಕ್ಕೆ ನಾನು ಗೋಡೆ ಅಂದರೆ ಹೊಸ್ಲಿಗೆ ಯೆಲ್ಲೋ ಕಲರ್ ನೀಟಾಗಿ ಸ್ಪ್ರೇ ಮಾಡೋಣ ಅಂತೇಳಿ ಹೋಗ್ಬಿಟ್ಟಿದೆ ಅದು, ಹಾಗಾಗಿ ಸ್ಪ್ರೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನೋಣ. ಮೊದಲಿಗೆ ಅದೇನು ನಾನು ಕುಂಕುಮ ಹಚ್ಚಿದ್ದೀನಿ ಅಲ್ಲ, ಅದನ್ನು ನೀಟಾಗಿ ಒರೆಸ್ಕೊಂಡು ಬಿಡ್ತಿದ್ದೀನಿ. ಇದನ್ನು ನೀಟಾಗಿ ಹೊಸ್ಲಿಗೆ ಹಚ್ಚಿರೋದನ್ನು ಒರೆಸ್ಕೊಂಡು ಬಿಡ್ತಾ ಇದ್ದೀನಿ. ಮಕ್ಕಳೆಲ್ಲ ಹತ್ರ ಸೇರಿಸ್ಕೋಬೇಡಿ ಈ ಥರ ಮಾಡುವಾಗ. ಅದಕ್ಕೆ ಸನ್ನಿ ಸ್ಕೂಲ್ಗೆ ಹೋದ್ಮೇಲೆ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಸ್ಪ್ರೇ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಡಸ್ಟ್ ಅಷ್ಟೇ, ಅದು ಬಿಟ್ಟರೆ ನೀಟಾಗಿ ಬರುತ್ತೆ. ಫೈನಲ್ ಆಗಿ ನೋಡಿ ಈ ಥರ ಕಾಣಿಸ್ತಾ ಇದೆ. ಚೆನ್ನಾಗಿ ಕಲರ್ ಆಯ್ತಲ್ವ. ಇನ್ನೊಂದು ಸ್ವಲ್ಪ ಹೊತ್ತು ಇವಾಗ ಇಷ್ಟೇ ಆರಕ್ಕೆ ಬಿಟ್ಬಿಡ್ಬೇಕು. ಓ ಓ
ಎಲ್ಲ ಕೆಲಸ ಕಂಪ್ಲೀಟ್ ಮಾಡೋಷ್ಟಿಗೆ ಟೈಮ್ ಆಯಿತು ನೋಡಿ. ಹೋಗಿ ಸನ್ನಿನ ಕೂಡ ಸ್ಕೂಲಿಂದ ಕರ್ಕೊಂಡು ಬರ್ತಾ ಇದ್ದೀನಿ. ಅದೊಂದು ನನ್ನ ಡೈಲಿ ರೊಟೀನಲ್ಲಿ ಒಂದಂತಲೇ ಹೇಳ್ಬೋದು. ಡೈಲಿ ಹೋಗಿ ಅವನ್ನ ಸ್ಕೂಲ್ಗೆ ಕಳಿಸ್ಬರೋದು ಆ್ಯಂಡ್ ಕರ್ಕೊಂಡು ಬರೋದು ತುಂಬಾ ಖುಷಿ ಇದೆ. ಮಗ ಸ್ಕೂಲ್ಗೆ ಹೋಗ್ತಾನೆ, ಕಳಿಸ್ಬರೋಕ್ಕೂ ಕರ್ಕೊಂಡು ಬರೋಕ್ಕೂ ಅದು ಒಂದು ಏನೋ ಒಂದು ಕರ್ತವ್ಯ. ಏನೇನೋ ಮಾತಾಡ್ತಾ ಹೋಗ್ತಾ ಇದ್ದ, ನಾನು ಕೇಳಿಸ್ಕೊಂತ ಹೋಗ್ತಾ ಇದ್ದೆ ನೋಡಿ. ಮತ್ತು ರಾತ್ರಿ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ನಾನು ಇಲ್ಲಿ ಇವತ್ತ ಅಡುಗೆ ಮಾಡೋಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕುಷ್ಕ ಮಾಡೋಣ ಅಂತೇಳ್ಬಿಟ್ಟು ಎಲ್ಲನೂ ತರಕಾರಿ ಹೆರ್ಚ್ತಾ ಇದ್ದೀನಿ. ತುಂಬ ದಿನದಿಂದ ನಾನು ಅಡುಗೆ ಮನೆ ಆ್ಯಂಡ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದು ಒಳ್ಳೆ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲಿಗೆ ಎಲ್ಲ ತರಕಾರಿನ ಹೆರ್ಚಿ ಇಟ್ಕೊಂಡು ಬಿಡ್ತಾ ಇದ್ದೀನಿ. ಆಮೇಲೆ ಮತ್ತೆ ಎಲ್ಲನೂ ತಗೊಂಡು ಮಾಡೋಕ್ಕಾಗಲ್ಲಲ್ವ. ನಾನು ನಾರ್ಮಲಾಗಿ ಎಲ್ಲ ಲಾಗಲ್ಲಿ ಅದೇ ಹೇಳ್ತಾ ಇರ್ತೀನಿ. ಮೊದಲಿಗೆ ಎಲ್ಲನೂ ಎರ್ಚಿಟ್ಕೊಂಡು ಎಲ್ಲನೂ ತೆಗೆದಿಟ್ಕೊಂಡ್ಬಿಟ್ರೆ ನಮ್ಮ ಅಡುಗೆ ಮಾಡೋದಂತೂ ತುಂಬಾ ಈಸಿ ಆಗೋಗ್ಬಿಡುತ್ತೆ ನೋಡಿ. ಎಲ್ಲನೂ ನಾವು ಏನು ಗ್ಯಾಸ್ ಸ್ಟವ್ ಆನ್ ಮಾಡೋಕ್ಕಿಂತ ಬಿಫೋರೇ ಎಲ್ಲನೂ ತೆಗೆದಿಟ್ಕೊಂಡ್ಬಿಟ್ರೆ ಬೇಗ ಬೇಗನೆ ಅಡುಗೆ ಆಗೋಗ್ಬಿಡುತ್ತಲ್ವ. ಇನ್ನೆಲ್ಲನೂ ಆ ಕಡೆ ಈ ಕಡೆ ಇಟ್ಕೊಂಡು ತೆಗೆದ್ಕೊಂಡು ಕುಂತ್ಕೊಂಡ್ರೆ ಆವಾಗ ಸೀದೋಗೋ ಚಾನ್ಸಸ್ಸೂ ಇರುತ್ತೆ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರೋದು, ಏನು ಹೇಳಬೇಕಾಗಿಲ್ಲ. ಹಂಗಾಗಿ ಎಲ್ಲನೂ ರೆಡಿ ಮಾಡಿಕೊಂಡು ಇಟ್ಕೊತಾ ಇದ್ದೆ. ನಾನು ಇವತ್ತು ಏನು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ ಅಂದರೆ ಕುಷ್ಕ ಮಾಡ್ತಾ ಇದ್ದೀನಿ. ಅದನ್ನು ನೀವು ಎಗ್ಗಲ್ಲೂ ಕೂಡ ತಿನ್ಬೋದು ಕಾಂಬಿನೇಷನ್ ಆಗಿ. ನಾನು ಪ್ಯೂರ್ ವೆಜಿಟೇಬಲ್ ಇರೋದ್ರಿಂದ ಬರೇ ಕುಷ್ಕನೇ ತಿನ್ನಕ್ಕೆ ಮಾಡ್ಕೊತಾ ಇದ್ದೀನಿ. ಅದು ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಅದಕ್ಕೆ ಬೇಕಾಗಿರೋ ರೆಸಿಪಿ ನೋಡಿ. 2 ಈರುಳ್ಳಿನ ಹೆಚ್ಕೊಂಡಿದ್ದೀನಿ, ಕರಿಬೇವು ಆ್ಯಂಡ್ ಕೊತ್ತಂಬರಿ, ಪುದೀನ, ಮತ್ತು ಒಂದು ಮೆಣಸಿನ್ಕಾಯಿ, ಸ್ಲೈಡಾಗಿ ಹೆಚ್ಕೊಂಡಿರೋ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಸ್ಪೂನ್, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಎಷ್ಟು ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ನೀವು ಚಕ್ಕೆ ಮಸಾಲ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಖಾಲಿ ಆಗಿತ್ತಂತ ಮಾಡೋಕ್ಕೆ ಹೋಗಿರಲಿಲ್ಲ. ತುಂಬ ಅಂದರೆ ತುಂಬಾ ಟೇಸ್ಟಿ ಆಗಿತ್ತಂತಲೇ ಹೇಳ್ಬೋದು. ಇಲ್ಲಿ ನಾನು 2 ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು ನೋಡಿ. ಇದಕ್ಕೆ ತುಂಬಾ ಚೆನ್ನಾಗಿ ಒಂಥರ ಕೆಂಪಗಾಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂದರೆ ಒಂದ್ಸಲ ನೀವು ಕೂಡ ಮನೇಲಿ ಟ್ರೈ ಮಾಡಿ ಯಾವ ಥರ ಬಂತಂತ ಹೇಳಿ. ನನಗಂತೂ ತುಂಬಾ ಇಷ್ಟ ಆಗೋಯ್ತಂತಲೇ ಹೇಳ್ಬೋದು. ಚೆನ್ನಾಗಿ ಅದೇನು ವೈಟ್ ಕಲರ್ ಈರುಳ್ಳಿ ಇರುತ್ತಲ್ವ, ಅದು ರೆಡ್ ಆಗೋ ತನಕ ಅಷ್ಟೇ ಬಿಟ್ಬಿಡಬೇಕು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಸ್ವಲ್ಪ ಕುಕ್ಕರಲ್ಲಿ ಮಾಡಿಕೊಂಡ್ರೆ ತುಂಬಾ ಈಸಿ ಅಂತ ಹೇಳ್ಬೋದು. ಮತ್ತು ರುಚಿಗೆ ತಕ್ಕಷ್ಟು ನಾನು ಅಚ್ಕಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿನ ಆ್ಯಡ್ ಮಾಡಿ, ಮೆಣಸಿನ ಖಾರದ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ ನಾನಿಲ್ಲಿ ಚೆನ್ನಾಗಿ. ನೆಕ್ಸ್ಟು ಸ್ವಲ್ಪ ಮಸಾಲ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಮಿಕ್ಸ್ ಮಾಡ್ಕೊಂಡ ತಕ್ಷಣವೇ ನಾನು ಇಲ್ಲಿ 2 ಎಸಳೆ ಕರಿಬೇವನ್ನ ಹಾಕ್ತಾ ಇದ್ದೀನಿ. ಆಮೇಲೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಪರಿಮಳ ಬರಲಿ ಅಂತೇಳಿ ಅಂದ್ಬಿಟ್ಟು. ಬಿಫೋರ್ ಆದರೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಯಾವಾಗಾದರೂ ಮಿಸ್ ಆಗಿ ಹಾಕಿರ್ತೀನಿ. ಬಟ್ ಜಾಸ್ತಿ ನಾನು ಈರುಳ್ಳಿ ಆ್ಯಡ್ ಮಾಡಿದ ಮೇಲೇ ನಾನು ಕರಿಬೇವನ್ನ ಹಾಕ್ಕೊಳ್ಳೋದು. ನೆಕ್ಸ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಪುದೀನ ಹಾಕ್ಕೊತಾ ಇದ್ದೀನಿ, ಎಷ್ಟು ಕ್ವಾಂಟಿಟಿ ಬೇಕಷ್ಟು. ಮತ್ತು ನೆಕ್ಸ್ಟು ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಮೆಣಸಿನ್ಕಾಯಿನ ನಾನು 3 ಪೀಸ್ ಮಾಡಿ ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಮೇಲೆ ನೋಡಿ ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಲೋ ಫ್ಲೇಮಲ್ಲಿಟ್ಟು ಬೇಕಾಗುತ್ತೆ. ನಾನಿಲ್ಲಿ ನೀಟಾಗಿ ಫ್ರೈ ಮಾಡ್ತಾ ಇದ್ದೀನಿ ನೋಡಿ. ಅದನ್ನು ಒಂದು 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 ಮಿನಿಟ್ ಮಾಡಿಕೊಂಡ್ರೆ ಸಾಕಾಗೋಗುತ್ತೆ ನೋಡಿ. ನೆಕ್ಸ್ಟ್ ಇದಕ್ಕೆ 1 ಕಪ್ ಆಗಷ್ಟು ಮೊಸರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಮೊಸರು ಕೂಡ ತುಂಬಾ ಇಂಪಾರ್ಟೆಂಟು ಕುಷ್ಕ ಮಾಡೋದಕ್ಕೆ. ಮೊಸರು ಇದ್ದರೆ ತುಂಬ ಅಂದರೆ ತುಂಬ ಸಖತ್ತಾಗಿ ಟೇಸ್ಟ್ ಆಗುತ್ತೆ. ನಾನು ಕೂಡ ಮೊಸರು ಇಲ್ಲದೇನೂ ಟ್ರೈ ಮಾಡಿದ್ದೀನಿ, ಬಟ್ ಮೊಸರು ಬೇಕೇ ಬೇಕು ಕುಷ್ಕಕ್ಕೆ. ನೆಕ್ಸ್ಟ್ ಈ ಥರ ಸ್ಲೈಡಾಗಿ ಕಟ್ ಮಾಡ್ಕೊಂಡಿರೋ ಟೊಮೊಟೊನ ಲಾಸ್ಟಲ್ಲೇ ಆ್ಯಡ್ ಮಾಡ್ಕೋಬೇಕು, ಅಂದರೆ ಮಾತ್ರ ಟೇಸ್ಟ್ ಕೊಡುತ್ತೆ ಅದು. ಲಾಸ್ಟಲ್ಲೇ ಆ್ಯಡ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಅದನ್ನು ಸ್ವಲ್ಪ ಹೊತ್ತು ನೆಕ್ಸ್ಟ್ ಒಂದೆರಡು ಎರಡು ಎರಡು ಸೆಕೆಂಡು 3 ಸೆಕೆಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಚಿಕ್ಕ ಟೀ ಕಪ್ಪಲ್ಲಿ 1 ಕಪ್ಪು ನಾರ್ಮಲ್ ಅಕ್ಕಿ, ಇನ್ನೊಂದು ಕಪ್ಪು ಬಾಸ್ಮತಿ ರೈಸ್ನ ನಾನು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ನಾನು 2 ಕಪ್ ಏನು ರೈಸ್ ತೊಗೊಂಡಿದ್ದೀನಲ್ವ, ಅದಕ್ಕೆ 4 ಕಪ್ಪು ನಾನು ನೀರನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನೇನು ಟೀ ಕುಡಿಯೋ ಕಪ್ಪಲ್ಲಿ ನಾವಿಬ್ಬರೇ ಇರೋದ್ರಿಂದ ನಾನು 2 ಕಪ್ಪು ನಾನು ಟೀ ಕುಡಿಯೋ ಕಪ್ಪಿಂದ ನಾನು ರೈಸ್ನ ತೊಗೊಂಡಿದ್ದೀನಿ. 1 ಕಪ್ಪು ನಾರ್ಮಲ್ ಅಕ್ಕಿ, ಇನ್ನೊಂದು ಕಪ್ಪು ಬಾಸ್ಮತಿ ಅಕ್ಕಿ ತೊಗೊಂಡಿದ್ದೀನಿ ನೋಡಿ. ಬಾಸ್ಮತಿ ಅಕ್ಕಿ ತೊಗೊಳ್ಳಿ, ತುಂಬ ಚೆನ್ನಾಗಿ ಆಗುತ್ತೆ. ಹಂಗಾಗಿ ನಾನು 1 ಕಪ್ ಬಾಸ್ಮತಿ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೋಬೋದು, ಬೇಡ ಅಂದರೆ ಲಿಟ್ಲ್ ಕ್ಲೋಸ್ ಮಾಡಿ 2 ವಿಸಿಲ್ ಹಾಕಿ. ನೆಕ್ಸ್ಟ್ ನಾನಿಲ್ಲಿ ನಾಳೆ ಬೆಳಗ್ಗೆ ಸನ್ನಿಗೆ ಒಂದು ದೋಸೆ ಮಾಡೋಣ, ಪ್ಯಾನ್ ಕೇಕ್ ಮಾಡೋಣ ಅಂತಿಲ್ಲಿ ನಾನು 1 ಕಪ್ಪು ಹೆಸರು ಬೇಳೆನ, ನೆಕ್ಸ್ಟು 1-2 ಸ್ಪೂನ್ ಆಗಷ್ಟು ಅಕ್ಕಿ, 1 ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ನೆಕ್ಸ್ಟ್ ಸ್ವಲ್ಪ ಕಡಲೆಬೇಳೆನ ಹಾಕಿ ನೀರಲ್ಲಿ ಚೆನ್ನಾಗಿ ನೆನೆಸಿಡ್ತಾ ಇದ್ದೀನಿ ನೋಡಿ. ಫುಲ್ ನೈಟ್ ಇದನ್ನು ನಾವು ಹೀಗೆ ನೆನೆಸಿ ಇಡಬೇಕಾಗುತ್ತೆ. ನೆಕ್ಸ್ಟ್ ಮಾರ್ನಿಂಗ್ ಮಿಕ್ಸರ್ಗೆ ಹಾಕ್ಕೊಂಡು ನಮಗೆ ಬೇಕಾದರೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಏನಾದರೂ ತರಕಾರಿ ಆಗಿರ್ಬೋದು, ಮೆಣಸಿನ್ಕಾಯಿ ಆಗ್ಬೋದು, ಉಪ್ಪು ಆಗ್ಬೋದು, ಮಿಕ್ಸ್ ಮಾಡಿಕೊಂಡು ದೋಸೆ ಹಾಕ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ತುಂಬ ಅಡುಗೆ ಕೂಡ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಾನು ಮಧ್ಯಾಹ್ನಕ್ಕೆ ಮಾಡಿರೋ ಸ್ವಲ್ಪ ಅನ್ನ ಮಿಕ್ಕಿತ್ತಲ್ವ, ಅದನ್ನು ಹಾಗೆ ಬಿಟ್ಬಿಟ್ರೆ ಹಾಗೆ ಉಳ್ಕೊಂಡೋಗುತ್ತೆ, ವೇಸ್ಟ್ ಆಗುತ್ತಲ್ವ ಅಂದ್ಬಿಟ್ಟು ನಾನು ಮೊಸರನ್ನ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಹೇಗೆ ಅಂತಂದರೆ ವೈಟ್ ರೈಸು ರಾತ್ರಿ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ಹಂಗಾಗ್ಬಿಟ್ಟು ನಾನು ಯಾವಾಗಾದರೂ ಮಧ್ಯಾಹ್ನ ಟೈಮಲ್ಲೇ ನಾನು ವೈಟ್ ರೈಸ್ ಮಾಡೋದ್ರಿಂದ ಸ್ವಲ್ಪ ಮಿಕ್ಕಿದ್ರೆ ಅದನ್ನು ನಾನು ಮೊಸರನ್ನ ಮಾಡಿಬಿಟ್ರೆ ತಿಂದ್ಬಿಡ್ತಾರಲ್ಲ, ಖಾಲಿ ಆಗೋಗ್ಬಿಡುತ್ತೆ, ಇಲ್ಲಾಂದರೆ ಅಷ್ಟೇ ಮಿಕ್ಬಿಡುತ್ತಲ್ಲ ಅಂದ್ಬಿಟ್ಟು ನಾನು ಅದಕ್ಕೆ ಮೊಸರನ್ನ ಮಾಡೋಕ್ಕೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಇದೇ ಥರನ ಏನೋ ವೇಸ್ಟ್ ಆಗೋಗ್ಬಿಡುತ್ತಲ್ವ, ಇವಾಗ ಈ ಥರ ಮಾಡಿದರೆ ತಿನ್ಕೊಂಡು ಬಿಡ್ತಾರೆ ಮನೇಲಿ ಗಂಡು ಮಕ್ಳು ಅಂದ್ಬಿಟ್ಟು ನಾನು ಕೂಡ ಅದಕ್ಕೆ ಮೊಸರನ್ನ ಮಾಡಿ ಸ್ವಲ್ಪ ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ ಅಂತ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ.
ಆ್ಯಂಡ್ ತುಂಬಾ ನಾನು ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಟೈಮ್ ತಗೊಂಡೆ, ಹಾಗಾಗಿ ಇನ್ನು ಮುಂದೆ ಈ ಥರ ಆಗಲ್ಲ. ಲಾಗ್ ಡೈಲಿ ಬರ್ತಾನೆ ಇರುತ್ತೆ. ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. And ಒಗ್ಗರಣೆ ಕೂಡ ಇಲ್ಲಿ ಆ್ಯಡ್ ಮಾಡಿ ಎಲ್ಲನೂ ಮಿಕ್ಸ್ ಮಾಡ್ತಾ ಇದ್ದೀನಿ. ಸನ್ನಿ ಆ್ಯಂಡ್ ಸನ್ನಿನವ್ರ ಅಪ್ಪ ಹೊರಗಡೆ ಆಟ ಆಡ್ಕೊತಾ ಇದ್ರು ಆ್ಯಂಡ್ ಹೋಮ್ವರ್ಕ್ ಮಾಡಿಸ್ತಾ ಇದ್ರು ಅವರು. ಹಾಗೆ ಹಂಗಾಗಿ ನಾನು ತುಂಬಾ ಸೌಂಡ್ ಇರುತ್ತೆ ಅಂತೇಳಿ ವಾಯ್ಸ್ ಓವರ್ ಕೊಟ್ಬಿಡ್ತೀನಿ. TV ಎಲ್ಲ ಆನ್ ಮಾಡಿ ಇಟ್ಕೊಂಡು ಬಿಟ್ಟಿರ್ತಾರೆ. ಈ ಕಡೆ ಕುಷ್ಕ ಕೂಡ ರೆಡಿಯಾಗಿದೆ ನೋಡಿ. ತುಂಬ ಅಂದರೆ ತುಂಬಾ ಕಲರ್ಫುಲ್ ಆಗಿ ಬಂದಿತ್ತು. ನೀವು ಕೂಡ ಅರಿಶಿನ ಕೂಡ ಹಾಕೋಬೋದು. ನಾನಿಲ್ಲಿ ಅರಿಶಿನ ಹಾಕ್ಕೊಂಡಿರ್ಲಿಲ್ಲ, ನನಗೆ ಬೇಡ ಅಂದ್ಬಿಟ್ಟು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಮೃದುವಾಗಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂದರೆ ಬಾಯಲ್ಲಿಟ್ಟರೆ ಕರಗಬೇಕು, ಅಷ್ಟು ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡ್ತಿರ್ಬೋದು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. ತುಂಬ ಅಂದರೆ ಬಿರಿಯಾನಿ ಟೇಸ್ಟ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡ್ತಿರ್ಬೋದು ಎಷ್ಟು ಮೃದು ಸ್ಮೂತಾಗಿ ಬಂದಿತ್ತಂದರೆ ಸ್ವಲ್ಪ ಇದು ಮೆತ್ತಗೆ ಇರಬೇಕು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸಿಂಪಲಾಗಿ ಡೆಕೋರ್ ಮಾಡಿದ್ದೀನಿ, ಅಷ್ಟೇನಿಲ್ಲ, ಸ್ವಲ್ಪ ಯೂನಿಕ್ ಆಗಿರಲಿ ಅಂತ ಮಾಡ್ತಾ ಇದ್ದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ, ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.